ಹಾಯ್ ಹಲೋ ರೈತ ಬಾಂಧವರೇ ಮತ್ತು ಸ್ನೇಹಿತರೆ, ಹೇಗಿದ್ದೀರಾ? ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ರೆ ನಾವು ಸೂಪರ್ ಆಗಿದ್ದೀವಿ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವೊಂದು ಹಳೆಯ ಕೃಷಿ ಹೊಂಡ ಮಾಡಕ್ ಹೋಗ್ತಾ ಇದೀವಿ. ಅದನ್ನೆಲ್ಲ ಹೊಸದನ್ನ ಆಗಿಸೋಣ ಅಂತ ಹೇಳಿ ಅದರೆಲ್ಲ ಫುಲ್ಲು ಹೊಂಡು ತುಂಬಿಕೊಂಡಿದೆ ಸ್ವಲ್ಪ ಒಂದು 2 ಅಡಿ. ಅದನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಕೆಳಗಡೆ ಗ್ರಾವಲು ತೆಗಿಬೇಕು. ಮತ್ತೆ ಆಮೇಲೆ ಪಕ್ಕಕ್ಕೆ ಒಂದು ಕುಣಿ ಇರುತ್ತೆ, ಆ ಕುಣಿನೂ ಮುಚ್ಚಕ್ಕೆ ಹೇಳಿದ್ರು ನಮ್ಗೆ. ಆ ಕುಣಿನೆಲ್ಲ ಮುಚ್ಚಿ ಎಲ್ಲ ಇದನ್ನು ಹೊಸದಾಗಿ ಮಾಡಿಸಿ ಕೆಳಗಡೆನೂ ಒಂದು ಇನ್ನೂ ಒಂದು 8 ಅಡಿ ಒಳಗಡೆ ಗ್ರಾವಲ್ ಎತ್ತಿಡ್ಬೇಕು ಅಂತ ಹೇಳಿದ್ರು. ನೋಡಿ, ಈ ರೀತಿ ಎಲ್ಲ ರ್ಯಾಂಪ್ ಮಾಡ್ತಿದ್ದೀನಿ. ಈಗ ರ್ಯಾಂಪನ್ನು ಮಾಡ್ತಿದ್ದೀನಿ, ಸ್ವಲ್ಪ ಸ್ವಲ್ಪ ಮಣ್ಣನ್ನು ಎತ್ತದೆ ನಂಗೆ. ಈ ಕಡೆ ಆ ಕಡೆ ಎಲ್ಲ ಫುಲ್ ಎರಡಲ್ಲಿ ಎರಡೆರಡು ಕುಣಿ ಇದಾವೆ ಇದರಲ್ಲಿ ಅಡ್ಜಸ್ಟ್ಮೆಂಟ್. ಮತ್ತೆ ಬಗಲಿಗೆ ಒಂದು ಕುಣಿ, ಈ ಕುಣಿನ ಮುಚ್ಚಬೇಕು ನಾವೀಗ. ಇದನ್ನೆಲ್ಲ ಫುಲ್ ಗ್ರಾವಲ್ ಹೊಡೆದು ಹೊಡೆದು ಮುಚ್ಚಬೇಕು ನಾವು. ಇದೆಲ್ಲ ಮುಚ್ಚಿದಾದ್ಮೇಲೆ ಆವಾಗ ನಾವು ಎಲ್ಲ ಫುಲ್ ಅದೆಲ್ಲ ಹೊಲದ ಲೆವೆಲ್ ಬರೋ ತನಕ ಮುಚ್ತಾನೆ ಇರ್ಬೇಕು. ಅದರಲ್ಲಿ ಫುಲ್ ಹೊಂಡೆ ಇದೆ, ನೀರು ಇದೆ, ಅದೊಂದು 15 ಅಡಿ ಇರ್ಬೋದು ಆಳ ಎಲ್ಲ. ನೋಡಿ, ಇದೆಲ್ಲ ಕರೆ ಮಣ್ಣು, ಇದೆಲ್ಲ ಹೊಂಡ ತುಂಬ್ಕೊಂಡೋದ. ಈ ಕುಣಿ ಬಂದು ಒಂದ್ 5 ವರ್ಷ ಮುಂಚೆನೆ ಮಾಡಿದ್ರು. ಆ ಮಣ್ಣೆಲ್ಲ ಬಂದು ಬಂದು ಈ ತರ ನೀರು ಹರಿದು ಹರಿದು ಈ ತರ ಆಗಿದೆ, ಎಲ್ಲ ಡ್ರೈ ಆಗಿಬಿಟ್ಟಿದೆ. ಸ್ವಲ್ಪ ಮೆತ್ತಗನೆ ಇತ್ತು, ಹಸಿ ಹಸಿ ಆಗಿ ಸ್ವಲ್ಪ, ಆದ್ರೂ ಹಂಗೆ ತುಂಬಿದೀವಿ. ಯಾಕಂದ್ರೆ ಕೆಳಗಡೆ ಗ್ರಾವಲ್ ಇದೆಯಲ್ಲ, ಗಟ್ಟಿ ಇದೆ ನಮ್ದು. ಯಾಕಂದ್ರೆ ಮಿಷನ್ ಇದ್ರೆ ಆ ತರ ತಡ್ಕೊಂಡಿದೆ. ಇಲ್ಲಾಂದ್ರೆ ಏನ ಪೂರ್ತಿ ಮಣ್ಣನ್ನೇ ಇತ್ತಂದ್ರೆ ಮಿಷನ್ ಸ್ವಲ್ಪ ಟ್ರ್ಯಾಕ್ ಎಲ್ಲ ಒಳಗೆ ಹೋಗವು. ನೋಡಿ, ಎಲ್ಲ ನೋಡಿ, ಎಲ್ಲ ಡ್ರೈ ಆಗ್ಬಿಡುತ್ತೆ ಎಲ್ಲ ಮಣ್ಣು. ಇದನ್ನೇ ಟ್ರ್ಯಾಕ್ಟರ್ ತುಂಬಿ ತುಂಬಿ ಕಳಿಸ್ತಾ ಇದೀವಿ. ಇದೇನಿಲ್ಲ ಅಂದ್ರೆ ಒಂದು ಇದು ಮಣ್ಣೆತ್ತಕ್ಕೆನ ಒಂದ್ ದಿವಸ ಆಯ್ತಲ್ಲ ಪೂರ್ತಿ. ಆಮೇಲೆ ಇದು ರ್ಯಾಂಪು ನಾನು ಬೆಳಗ್ಗೆಯಿಂದ ಸ್ವಲ್ಪ ಒಂದು 2 ತಾಸು ರ್ಯಾಂಪ್ ಹಿಡಿತೀವಿ. ರ್ಯಾಂಪ್ ಮಾಡೋದಕ್ಕೆ ಮೇಲೆ ಟ್ರ್ಯಾಕ್ಟರ್ ಸುಮಾರು ಇಲ್ಲ ಅಂದ್ರೆ ಒಂದು 8 ಅಡಿ ಇತ್ತದ ಆಳ, 8 ಅಡಿ 9 ಅಡಿ ಇತ್ತು. ಅದಕ್ಕೆಲ್ಲ ರ್ಯಾಂಪ್ ಮಾಡಿಕೊಂಡು ಟ್ರ್ಯಾಕ್ಟರ್ ಹೋಗೋಕ್ಕೆ ಬೇಸ್ ಅಗಲನ್ನೇ ಮಾಡಿದ್ದೀನಿ ರ್ಯಾಂಪ್ ಗಿಂಪೆಲ್ಲ. ನೋಡಿ, ಈ ರೀತಿ ಲೋಡ್ ಮಾಡ್ತಾ ಇದೀವಿ. ನೋಡಿ ಸ್ನೇಹಿತರೆ, ಇದನ್ನೆಲ್ಲ ಮಾಡಿಸ್ಕೋಬೇಕು ನೀವೆಲ್ಲ. ಯಾರನ್ನ ರೈತರು ಇದ್ರೆ ಈ ತರ ಉಳ್ಕೊಂಡಿದ್ರೆ ನಿಮ್ಗೆ ನೀರಿನ ಅಗತ್ಯ ಇರ್ತತೆ. ಎಲ್ಲ ತುಂಬಾ ಬೇಸ್ ಚೆನ್ನಾಗಿ ಮಾಡಿಸ್ಕೊಂಡ್ರೆ ಮತ್ತೆ ಮತ್ತೆ ಹೊಸ ನೀರು ಎಲ್ಲ ಬೇಸಿನ ಚೆನ್ನಾಗಿ ಸ್ಟಾಕ್ ಆಗುತ್ತೆ. ಸ್ವಲ್ಪ ಡೆಪ್ತ್ನು ಇಟ್ಕೊಂಡ್ರೆ ಹಳೆ ಕುಣಿಗಳು. ನೋಡಿ, ಈ ಯೋಜನೆಯಲ್ಲಿ ಹಳೆ ಕೃಷಿ ಹೊಂಡವನ್ನು ನವೀಕರಿಸಿ ಅದನ್ನ ಬೆಳೆಗಾರಿಕೆಗೆ ಮತ್ತು ನೀರಾವರಿ ಅಗತ್ಯಗಳಿಗೆ ಮತ್ತಷ್ಟು ಪರಿಣಾಮಕಾರಿ ರೀತಿಯಲ್ಲಿ ಬಳಸಲು ರೂಪಾಂತರಿಸಲಾಗುತ್ತದೆ. ಹಳೆಯ ಹೊಂಡದ ನೋಡಿ, ಇದು ಹೆಂಗೈತೆ ನೋಡ್ರಿ ಇಲ್ಲಿ. ಇದು ಆಲ್ಮೋಸ್ಟ್ ಆಗಲೇ ನಾವು ಅರ್ಧಕ್ಕರ್ಧ ಹೊಡೆದಿದ್ವಿ, ಮತ್ತೆ ಮುಸ್ತಾನೆ ಬರ್ತಾ ಇದೀವಿ. ಮತ್ತೆ ಇದು ಸ್ವಚ್ಛತೆ ಮತ್ತೆ ಎಲ್ಲ ತಿದ್ದುಪಡಿ ಹೊಸದಾಗಿ ಎಲ್ಲ ಮತ್ತೆ ರೀಕ್ರಿಯೇಷನ್ ತರ ಹೊಸದಾಗಿ ಮಾಡ್ತಾ ಇದೀವಿ. ಅಲ್ಲಿ ಅದು ಏನು ನಾವ್ ಒಂಥರ ಉದಾಹರಣೆಗೆ ಹಳೆ ಮನೆಯನ್ನ ಸ್ವಲ್ಪ ರೀಕ್ರಿಯೇಷನ್ ಎಲ್ಲ ಇದು ಮಾಡ್ತೀವಲ್ಲ, ಡೆಮೊಲಿಷನ್ ಆಗಿ ಮತ್ತೆ ಎಲ್ಲ ಹೊಸದನ್ನಾಗಿ ಆ ತರ ಮಾಡ್ತೀವಿ ಇದನ್ನ.
ನೋಡಿ ಇದೆಲ್ಲ ನೋಡಿದ್ರಿ ಹಂಪು ಅದೆಲ್ಲ ನಾನು ಅವ್ರ ಮಣ್ಣು ಹಾಕಿದಂಗೆಲ್ಲ ನಾವು ಒಂಥರ ಮತ್ತೆ ನಾನೇ ದಬ್ಬಬೇಕಲ್ಲ, ಹೋಗಿ ಎಲ್ಲ ಸಾಫ್ ಮಾಡಿ ಕೊಡ್ಬೇಕು. ಇಲ್ಲಿ ನೋಡ್ರಿ, ಆ ದಬ್ಬಕ್ಕೆ ಹೋಗಿ ಪಾಪ ಅಲ್ಲೆಲ್ಲ ಕುಳ್ಳಿ ದಬ್ತಾ ದಬ್ತಾ ಸ್ವಲ್ಪ ಹಿಂದ್ಗಡೆನೇ ಹೋಗ್ಬಿಟ್ಟಿದ್ರೆ. ಅವ್ರದ್ದು ಪಾಪ ಟ್ಯಾಕ್ಟ್ರಿ ಪಲ್ಟಿ ಟ್ರಾಲಿ ಪಲ್ಟಿ ಆಗಿಬಿಟ್ಟಿದೆ ಪಾಪ. ಬಟ್ ಏನೋ ಯಾರಿಗೇನೂ ಆಗಿಲ್ಲ, ಹಂಗೆ ಟ್ರಾಲಿಯಿಂದ ಸ್ವಲ್ಪ ಪಲ್ಟಿ ಆಗಿದೆ. ಯಾಕಂದ್ರೆ ಸ್ವಲ್ಪ ಹಿಂದ್ಗಡೆ ರಿವರ್ಸ್ ಹೋಗೋ ಟೈಮ್ನಲ್ಲಿ ಹಿಂದ್ಗಡೆ ಮೆತ್ತಗೆ ಇರುತ್ತಲ್ಲ, ಸ್ವಲ್ಪ ಗಾಳಿ ಕೆಳಗಡೆ ಆಳದಲ್ಲಿ ಇಳಿದು ಬಿಟ್ಟಿದೆ. ಇಳಿದ್ಬಿಟ್ಟು ಹಂಗ ಲಿಫ್ಟ್ ಹೋಗ್ತಾ ಟೈಮಲ್ಲಿ ಅದು ಇದಾಗಿದೆ. ಮತ್ತೆ ಹುಷಾರಾಗಿ ಎತ್ಕೊಂಡು ಮತ್ತೆ ಹೋಗ್ತಾ ಇದೀವಿ ರ್ಯಾಂಪಿಂದ. ನೋಡಿ ಎಲ್ಲ ಕ್ಲೀನ್ ಆಗಿಬಿಟ್ಟಿದಾವಲ್ಲ, ಮಣ್ಣೆಲ್ಲ ತೆಗೆದ್ಬಿಟ್ಟಿವೆಲ್ಲ ಮಣ್ಣೆಲ್ಲ. ನೋಡಿ ಇದೆಲ್ಲ ಇವಾಗ ಏನಿಲ್ಲ ಅಂದ್ರೆ ಒಂದು 8 ಅಡಿ ಇದೆ, 8 ಅಡಿ 9 ಅಡಿ ಇದೆ ಅದು. ಅದ್ರ ಕೆಳಗಡೆ ಇನ್ನೂ ಒಂದು 4-5 ಅಡಿ 6 ಅಡಿ ಹಂಗ ಡೆಪ್ತ್ ತೆಗಿತೀನಿ. ಮತ್ತೆ ಇದು ಹೆಂಗಿದೆ ಹಂಗೆ ಬರುತ್ತೆ. ಮತ್ತೆ ಅಷ್ಟು ಗ್ರಾವಲ್, ಯಾಕಂದ್ರೆ ಗ್ರಾವಲ್ ಆ ಕುಣಿ ಮುಚ್ಚೋವರೆಗೆ ಗ್ರಾವಲ್ ತೆಗಿತಾನೆ ಇರ್ಬೇಕು. ಇದರಲ್ಲಿ ಹೊಸ ಹೊಸ ಕೃಷಿ ಹೊಂಡ ತರ ಮಾಡ್ತೀವಿ ಇದನ್ನು. ಅಂದ್ರೆ ದೊಡ್ಡದು ಇದು ಕೃಷಿ ಹೊಂಡ. ಏನಿಲ್ಲ ಅಂದ್ರೂ ಒಂದ್ 150 ಅಡಿ ಉದ್ದ ಇರ್ಬೋದು ಸುತ್ತ ಅಳತೆ, ಜಾಸ್ತಿನೇ ಇರುತ್ತೆ ಇನ್ನು. ನೋಡಿ ಇದೆಲ್ಲ ಮುಚ್ತಾ ಇದೆ ನೋಡ್ರಿ. ನೋಡ್ರಿ ಹೊಂಡ ಹೆಂಗಿದೆ. ಇದ್ರಲ್ಲಿ ನೋಡಿದ್ರೆ ನಮ್ ಡ್ರೈವರ್ ತಮಾಷೆ ಮಾಡ್ತದೆ. ನಾವು ಬೇರೆ ಹುಡ್ರು ನೋಡಿದ್ರೆ ಅಣ್ಣ ನೋಡು ಕುಣಿಯಾಗ ಹೇಳ್ತಾನ, ಅದು ಕೆಸರನ್ನೆಲ್ಲ ಇಟ್ಕೊಂಡು ಹತ್ಕೊಂಡು ಕೈಯಲ್ಲಿ ಹಿಡ್ಕೊಂಡ್ ಬರ್ತಾನೆ, ಅದು ಹೆಂಗಿದೆ ಹೆಂಗಿಲ್ಲ, ಮಣ್ಣು ಯಾವ ರೀತಿ ಇದೆ ಅಂತ ನೋಡಾಕ. ಆತ ನೋಡಿದ್ರೆ ಅದ್ರಲ್ಲಿ ಬಕೆಟ್ ನೋಡ್ಕೊಂಡು ಹೋಗ್ಬಿಟ್ಟ ಪಾಪ, ಬೇಡ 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 ಅಂತೇಳಿ ಇದು ಮಾಡಿದೆ. ಹಂಗಾಗಿ ಮಣ್ಣು ಸ್ವಲ್ಪ ಚೆಕ್ ಮಾಡೋಣ ಅಂತೇಳಿ ನಾವು ಇದು ಮಾಡಿದ್ವಿ, ಹೇಗಿದೆ ಹೇಗಿಲ್ಲ, ಯಾಕಂದ್ರೆ ಹೊಂಡ ಅಂತೇಳಿ. ಹಂಗಾಗಿ ಪಾಪ ತಮಾಷೆ ಮಾಡ್ತಿದ್ರು ಬೇರೆ ಡ್ರೈವರ್ಗಳೆಲ್ಲ. ಪಾಪ ಅವರು ನೋಡ್ರಿ, ಅವರು ನೋಡಿ ಅವ್ರನ್ನ ಯಾವ ರೀತಿ ಇದು ಮಾಡ್ತಿದ್ರು ನೋಡಿ. ಅದೆಲ್ಲ ಸರಿ ಇಲ್ಲ ಅಂತೇಳಿ ನಾನೇ ಮತ್ತೆ ಬೇಡ ಇದೆಲ್ಲ ಒಳ್ಳೇದಲ್ಲ ಅಂತೇಳಿ ನಾನು ಇಳಿಸ್ಬಿಟ್ಟು ಕೆಳಗಡೆ ಅವ್ರನ್ನ. ನೋಡ್ರಿ ಹೊಂಟ್ರ ಅವರು ಡ್ರೈವರ್ಗಳು. ನೋಡಿ ಇದೆಲ್ಲ ಕುಣಿ ಆಗಲೇ ಮುಚ್ಚಾಕಿ ಬಂದಿದಾಗಲೇ. ನೋಡ್ರಿ ನೋಡ್ರಿ ಇವರೆಲ್ಲ ಡ್ರೈವರ್ಗಳೇ. ಇವರೇ ನೋಡಿ ಈ ಕಥ ಇವಾಗ ಬಕೆಟ್ ಮೇಲೆ ಕುಂತ್ಕೊಂಡಿದ್ದೆ ನೋಡ್ರಿ. ಇನ್ನೊಂದ್ ಸ್ವಲ್ಪ ಇದೆ ಚೂರಿಂದ ಮುಚ್ಚದೆ. ಅದು ನಾವು ಗ್ರಾವಲ್ ಹೊಡೆದು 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 ಹಾಕ್ತಾ ಇದ್ರೆ ಇದು ಒಂದೆಲ್ಲ ಮೇಲೆ ಬರ್ತಾ ಇದೆ. ನಾನ್ ಮತ್ತೆ ಅದಕ್ಕೆ ಬಂದು ಇವ್ರದ್ದು ಎಲ್ಲ ಹಾಕಿದಂಗೆಲ್ಲ ಸಾಫ್ ಮಾಡ್ತಾನೆ ಇರ್ಬೇಕು, ಬಂದು ಒಳಗಡೆ ದೊಬ್ಬಬೇಕು. ನೋಡ್ರಿ ಆ ಕಡೆ ಕುಣಿನೂ ಸ್ವಲ್ಪ ಇದಾಗಿಬಿಡಿದೆ ಆಗ್ಲೇ, ಒಂಥರ ಚೆನ್ನಾಗ್ ಕಾಣಕತ್ತೈತೆ. ಒಂದ್ 6 ಅಡಿ 7-8 ಅಡಿ ಡೆಪ್ತ್ ಇಟ್ಕೊಂಡ್ ಬಂದಿನಿ ಕುಣಿ ತುಂಬಿಸಕ್ಕಿದೆ ಎಲ್ಲ ಗ್ರವಲ್ ಬೇಕಂತೇಳಿ.
ನೋಡ್ರಿ, ಇದೆಲ್ಲ ನಾವು ಯಾಕಂದ್ರೆ ಒಂದು ನಾವು ಏನೇನಿದ್ದು ಇವ್ರಿಗೆ ಐಡಿಯಾ ರೈತರಿಗೆ ಒಂದು ಬ್ಲೇಡ್ ಇಟ್ಕೊಳ್ಳಿ, ಟ್ರ್ಯಾಕ್ಟರ್ಗೆ ಲೆವೆಲ್ ಬ್ಲೇಡು. ನಾವು ಲೋಡ್ ಮಾಡ್ತಾ ಇದ್ರೆ ಟ್ರ್ಯಾಕ್ಟರ್ ಬಂದು ಸುರ್ತಾ ಇದ್ರೆ, ಅನ್ಲೋಡ್ ಮಾಡ್ತಾ ಇದ್ರೆ ಹಿಂದ್ಗಡೆ ಬ್ಲೇಡ್ ಇಂದ, ಟ್ರ್ಯಾಕ್ಟರ್ ಬ್ಲೇಡ್ ಇಂದ ಹಿಂದೆ ರಿವರ್ಸ್ ದುಬ್ಬಕ್ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಆ ಪ್ರಯತ್ನ ಮಾಡ್ಲಿಲ್ಲ ಅವರು. ನಾ ಇಲ್ಲ, ನೀವೇ ದುಬ್ಬಬೇಕು ಅಂತ ಹೇಳಿದ್ರು. ಸರ್ ಆಯ್ತು ದುಬ್ಬನ ಅಂತ ಹೇಳಿ ದಬ್ತಾ ಇದ್ವಿ. ಫಸ್ಟ್ ಇಂದನು ಸ್ಟಾರ್ಟಿಂಗ್ ಇಂದನು ಕುಣಿ ಮಣ್ಣು ಇದೇ ತರ ಅವ್ರು ಹಾಕ್ತಿರ್ಬೇಕು. ಒಂದ್ ಏನೋ ಒಂದ್ 50 ಟ್ರಿಪ್ಪು, 20, 30 ಟ್ರಿಪ್ ಹಾಕಿದಂಗೆಲ್ಲ ನಾವು ಬಂದು ಬಂದು ದಬ್ತಾ ಇರ್ಬೇಕು. ಮತ್ತೆ ನೋಡ್ರಿ ನೋಡ್ರಿ ಕುಣಿ ಹೆಂಗಾಗಿದೆ ಇದೆಲ್ಲ. ಮೇಲ್ಗಡೆನೂ ಎಲ್ಲ ಗ್ರಾವಲ್ ಹಾಕ್ಸ್ತಾರ ಅವರು ಸುತ್ತ. ನೋಡ್ರಿ, ಇದು ಎಲ್ಲ ನನ್ ಸ್ವಲ್ಪ ಇದೆ ತೆಗಿಯೋದು. ಅಲ್ಲಿ ಅವ್ರಿಗೆ ತಕೊಂಬಂದಿನ ರ್ಯಾಂಪ್ ಒಂದು ಇದೆ ಈಗ ಸದ್ಯಕ್ಕೆ ತೆಗಿಯೋದು. ನೋಡಿ, ಇದೆಲ್ಲ ಕುಣಿ ಮುಚ್ಬೇಕಂದ್ರೆ ಅವ್ರಿಗೆ, ಯಾಕಂದ್ರೆ ಭಾರ ಹುಷಾರ್ಲಿಂದ ಅನ್ಲೋಡ್ ಮಾಡಿದ್ರು, ಇಲ್ಲಾಂದ್ರೆ ಕೆಳಗಡೆ ಏನೋ ಸ್ಲಿಪ್ ಆದ್ರೆ ಏನೋ ಪಾಪ ಇದಾಗ್ಬಿಟ್ರು. ಯಾಕಂದ್ರೆ ಆಲ್ರೆಡಿ ಮನುಷ್ಯರು ಹತ್ತಿದ್ರು, ಇಲ್ಲಿಗೆ ಸ್ಟಾಪ್ ಮಾಡ್ಬೇಕಪ್ಪ, ಎತ್ಬೇಕು ಅನ್ಲೋಡ್ ಅಂತ ಹೇಳಿ, ಲಿಫ್ಟ್ ಎತ್ಬೇಕು ಅಂತ ಹೇಳಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಇದೆಲ್ಲ ಟೈಮಿಂಗ್ ಹೇಳ್ತೀನಿ ಆಮೇಲೆ ಲಾಸ್ಟಿಗೆ ಕೊನೆಯಲ್ಲಿ. ನೋಡಿ, ಇನ್ನೇನು ಮುಗೀತಿದ್ದು ನೋಡ್ರಿ, ಎಲ್ಲ ಕ್ಲೋಸ್ ಆಯ್ತು ಇವ್ರದ್ದು. ನೋಡಿ, ಇದೆಲ್ಲ ಮುಗೀತು. ಇವ್ರು ಬಂದು ಟೋಟಲ್ 3 ದಿವಸ ಏನಾಗಿದೆ, 3 ದಿವಸ ಆಯ್ತು. ಯಾಕಂದ್ರೆ ಅಲ್ಲೇ ಅಲ್ಲೇ ಅಲ್ಲಿ ಹೊಡೆಯೋದು, ಇಲ್ಲಾಂದ್ರೆ ಜಾಸ್ತಿ ಆಗೋದನ್ನು ಬೇರೆ ಕಡೆ ಏನೋ ಹೊಡ್ಸಿದ್ರೆ, ಬೇರೆ ಕಡೆ ಹೊಡ್ಸಿದ್ರೆ ಇನ್ನು 3 ದಿನ ಜಾಸ್ತಿ ಆಗ್ತಿತ್ತು ಇವ್ರದ್ದು ಹೊಲದಲ್ಲಿ ಕೆಲಸ. ನೋಡಿ ಸ್ನೇಹಿತರೆ, ಇವ್ರದ್ದು ಟೈಮಿಂಗ್ ಬಂದು ನೋಡಿದ್ರು 6998.8. ಆಮೇಲೆ ಸ್ಟಾರ್ಟಿಂಗ್ ರೀಡಿಂಗ್ ಇದು, ಆಮೇಲೆ ಕ್ಲೋಸು 7029.8 ಐತೆ. ಟೋಟಲ್ ಅವರ್ಸ್ ಬಂದು 31 ಗಂಟೆ ಆಗಿದೆ ಇವ್ರದ್ದು. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಆಗಿದೆ ಇವ್ರದ್ದೆಲ್ಲ ವರ್ಕ್. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. ದಯವಿಟ್ಟು ಸಪೋರ್ಟ್ ಮಾಡಿ.